ಗೆಳೆಯರು, ಈ ವಿಡಿಯೋದಾಗ ಒಂದು ನ್ಯೂ ಹಾಲೆಂಡ್ ಟ್ಯಾಕ್ಟ್ರು ಮತ್ತು ಒಂದು ರೋಟ್ರು, ಎರಡು ಐಟಮ್ಸ್ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿವೆ. ಅವತ್ರದ ಮಾಡಲ, ಅದ್ರ ಕಂಡೀಷನ, ಟ್ಯಾಕ್ಟ್ರದ ಪಾಸಿಂಗ್ ಯಾವ್ದೈತಿ, ಟ್ಯಾಕ್ಟ್ರ್ ಮಾಡಲ, ಫೈನಲ್ ಎರಡು ಥರದ ರೇಟ, ಲೊಕೇಶನ ಮತ್ತು ನಿಮ್ಗೆ ಟಯರ್ ಒಳ್ಳೆಯದಾವಲ್ಲೋ ಮತ್ತು ಟ್ಯಾಕ್ಟ್ರದ ಇಂಜನ್ ವಿತ್ ಗೇರ್ ಬಾಕ್ಸ್ ಕೂಡ ಗುಡ್ ಕಂಡೀಷನ್ ಐತಿಲ್ಲೋ, ಈ ಎಲ್ಲ ಸಂಪೂರ್ಣದ ಮಾಹಿತಿ ಈ ಒಂದು ವಿಡಿಯೋದಾಗ ತಿಳಿಸ್ಕೊಡಕ್ಕೆ ಪ್ರಯತ್ನ ಮಾಡ್ತೀನಿ. ಹಾಗಾದರೆ ಬನ್ನಿ ಗೆಳೆಯರೇ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರೆ, ಈ ವಿಡಿಯೋದಾಗ New Holland three six three zero plus second hand tractor ಮತ್ತು ಆರು ಪಾಯಿಂಟ್ ರೂಟ್ರು ಎರಡು ಐಟಮ್ಸ್ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿವೆ. ಟ್ಯಾಕ್ಟ್ರ್ ಮಾಡಲ, ರೂಟ್ರ್ ಮಾಡಲ ಎರಡು ಸಾವಿರದ ಇಪ್ಪತ್ತೈತಿ. ಟ್ಯಾಕ್ಟ್ರ ಕೆ ಇಪ್ಪತ್ತೆಂಟು ಪಾಸಿಂಗ್ ಐತಿ ಮತ್ತು ಟ್ಯಾಕ್ಟ್ರಕ್ಕೆ ಹುಡ್ಡ, ಬಂಪರ್, ಸೌಂಡ್ ಸಿಸ್ಟಮ್ ಎಲ್ಲ ಐತಿ ಗೆಳೆಯರ. Tractor power steering, oil brake, oil clutch ಬರ್ತೈತಿ. ಆ ರೂಟ್ರ್ ಕೂಡ ಗೆಳೆಯರೆ ಆರು ಫೂಟ್ನೈತಿ, ಅದು ಕೂಡ ಒಳ್ಳೇದೈತಿ. ಎರಡು ಐಟಮ್ಸ್ ಯಾರು ತೊಗೊಳೋರ್ದ್ರ ತೊಗೋಬೋದು. ಇಲ್ಲಪ್ಪ ನಿಮ್ಮ ಗೆಳೆಯರು ಯಾರೇ ಟ್ಯಾಕ್ಟ್ರ್ ರೂಟ್ರು ತೊಗೊಳೋರ್ದ್ರ ಈ ವಿಡಿಯೋ ಅವ್ರಿಗೆ ಶೇರ್ ಮಾಡಿರಿ, ಅವ್ರಿಗೆ ಯೂಸ್ ಆಗಲಿ. ಗೆಳೆಯರ, ಟ್ಯಾಕ್ಟ್ರ ಐವತ್ತು ಎಚ್ ಪಿ ಟ್ಯಾಕ್ಟ್ರ್ ಬರ್ತೈತಿ. ಮತ್ತು ಎರಡು ಥರದ ನಿಮಗಿನ್ನ ಹೆಚ್ಚಿನ ಮಾಹಿತಿ ಬೇಕಾದ್ರೆ ಏಜೆಂಟ್ರ ಮೊಬೈಲ್ ನಂಬರ್ ಹಾಕಿರ್ತೇವೆ, ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡ ಖರೀದಿ ಮಾಡ್ಕೊಳ್ರಿ. ಎರಡು ಐಟಮ್ಸ್ ತೊಗೊಳೋರ್ದ್ರೆ ಯಾವುದೇ ರೀತಿ ವಿಡಿಯೋ ಮಿಸ್ ಮಾಡ್ಕೋಬೇಡ್ರಿ ಮತ್ತು ಆದಷ್ಟು ಎಲ್ಲ ಕಡೆ ಶೇರ್ ಮಾಡಿರಿ, ಬೇರೆದವ್ರಿಗೆ ಯೂಸ್ ಆಗಲಿ ಈ ವಿಡಿಯೋ. ನಿಮ್ಮ ಭೀ ಇಂಥವ ಟ್ಯಾಕ್ಟ್ರುಗಳ, ಟೇಲರ, ರೋಟಾರ, ರೆಂಟಿ, ಡಬಲ್ ಫಲ್ಟಿ, ನೇಗ್ಲ, ಬೈಕ ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅದ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ವಾಯ್ಸು ಮತ್ತು ಎಡಿಟ್ ಮಾಡಿ ಯೂಟ್ಯೂಬ್ನಾಗ ಹಾಕ್ತೀವಿ. ನಿಮ್ಮ ಸೆಕೆಂಡ್ ಹ್ಯಾಂಡ್ ವಾಹನಗಳನ್ನು ಕೂಡ ನೀವು ಹೆಚ್ಚಿನ ಲಾಭದಲ್ಲಿ ಮಾರಾಟ ಮಾಡ್ಬೋದು. ಈ ಎರಡು ಐಟಮ್ಸ್ ಕೂಡಿ ಏನು ಪ್ರೈಸ್ ಹೇಳ್ಯಾರಪ್ಪ ಅಂದ್ರೆ, ಎರಡು ಐಸ್ ಎರಡು ಐಟಮ್ಸ್ ಗುಡ್ ಕಂಡೀಷನ್ದವ, ಟೈರ್ ಒಳ್ಳೆಯದವ, ಎರಡು ಸಾವಿರದ ಇಪ್ಪತ್ತು ಮಾಡಲ್ ಐತಿ, ಪೇಪರ್ಸು ಕ್ಲಿಯರ್ ಅದಾವ. ಎರಡು ಥರದ ಫೈನಲ್ ರೇಟ್ ಗೆಳೆಯರೆ ಏಳು ಲಕ್ಷ ರೂಪಾಯಿ ಹೇಳ್ಯಾರ. ಒಂಚೂರು ಹೆಚ್ಚು ಕಡಿಮೆ ಆಕೈತಿ ರೇಟ್ನ್ಯಾಗ. ಇಷ್ಟ ಅದು ಅಂದ್ರೆ ಟ್ಯಾಕ್ಟ್ರು ಮತ್ತು ರೋಟ್ರು ಖರೀದಿ ಮಾಡ್ಕೋಬೋದು ಗೆಳೆಯರೇ.